Hi friends, welcome back to our new video. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಕಮೆಂಟ್ ಮಾಡಿದರು. ಸೊ ಈ ನಡುವೆ <laughs> ಏನೋ ಕಮೆಂಟ್ ಮಾಡಿರ್ತಾರೆ ನೋಡಿ, ಅವರಿಗೆ ಕೂಡ ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನೀವು ಯಾವ app ಇಂದ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ ಮತ್ತು without watermark KineMaster app ಉಂಟಾ ಅಂತ ಹೇಳ್ಬಿಟ್ಟು ಕೇಳಿದ್ರಿ. ಸೊ ಖಂಡಿತವಾಗ್ಲೂ ಇದೆ. ಸೊ ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಯಾರೆಲ್ಲ ನೋಡ್ತಾ ಇದ್ದೀರಾ ಹೊಸದಾಗಿ ನನ್ನ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಖಂಡಿತ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮಗೆ ಯಾರಿಗೆಲ್ಲ ಶೇರ್ ಮಾಡಬೇಕು ಅಂತ ಅನಿಸುತ್ತೆ ಅವರಿಗೂ ಕೂಡ ಶೇರ್ ಮಾಡಿ. ಮೊದಲನೇದಾಗಿ ನಾನು ಮಾಡುವಂತಹ ವಿಡಿಯೋ ಎಡಿಟಿಂಗ್ ಆ್ಯಪು ಯಾವುದು ಅಂತ ಅಂದರೆ, ಸೊ ಕೈನ್ ಮಾಸ್ಟರ್ ಆ್ಯಪಿಂದ ನಾನು ವಿಡಿಯೋ ಎಡಿಟಿಂಗ್ನ ಮಾಡ್ಕೋತೀನಿ. ಸೊ ತುಂಬ ಎಡಿಟಿಂಗ್ ಆ್ಯಪ್ಸು ಕೂಡ ಇದೆ ಫ್ರೆಂಡ್ಸ್. ನಿಮಗೆ ಯಾವುದು ಸರ್ಟೈನ್ ಅನಿಸುತ್ತೆ, ಯಾವುದು ನಿಮಗೆ ಕಂಫರ್ಟಬಲ್ ಅನಿಸುತ್ತೆ ಅದರಿಂದ ನೀವು ಎಡಿಟಿಂಗ್ ಮಾಡ್ಕೊಂಡು ಹೋಗಿ. ಇನ್ಶಾಟ್ ಇರ್ಬೋದು, ಆಮೇಲೆ ಇನ್ನೊಂದಷ್ಟು ಆ್ಯಪ್ ಕೂಡ ಇದ್ದಾವೆ, ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ಕೈನ್ ಮಾಸ್ಟರ್ ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಹಂಗಾಗಿ ಹೇಳ್ತಿದ್ದೀನಿ. ಸೊ ನಾನು ಮಾಡುವಂಥ ಆ್ಯಪ್ ಬಂದ್ಬಿಟ್ಟು ಎಡಿಟಿಂಗ್ ಆ್ಯಪು ಕೈನ್ ಮಾಸ್ಟರು. ಕೈನ್ ಮಾಸ್ಟರ್ ಆ್ಯಪಿಂದ ನಾನು ಎಡಿಟಿಂಗ್ ಮಾಡೋದು. ಸೊ ನನಗಷ್ಟು ಕಂಫರ್ಟಬಲ್ ಆಗಿದೆ ಅದು. ಬೇರೆ ಆ್ಯಪಲ್ಲೂ ಕೂಡ ನಾನು ಯೂಸ್ ಮಾಡಿ ನೋಡಿದೆ, ವಿಡ್ಮ್ಯಾಟು ಮತ್ತು ಇನ್ಶಾಟಲ್ಲೆಲ್ಲ ನೋಡಿದೆ, ಬಟ್ ನನಗಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಸೊ ಕೈನ್ ಮಾಸ್ಟರು ಬೆಸ್ಟ್ ಅಂತ ಅನ್ನಿಸ್ತು ಎಡಿಟಿಂಗ್ ಎಲ್ಲ. ಯಾಕೆ ನನಗೆ ಕೈನ್ ಮಾಸ್ಟರ್ ಬೆಸ್ಟ್ ಅಂತ ಅನ್ನಿಸ್ತು ಅಂತ ಅಂದರೆ, ನಾನು ವಿಡಿಯೋ ಅದರಿಂದನೇ ಸ್ಟಾರ್ಟಿಂಗ್ ನಾನು ಮಾಡ್ತಾ ಹೋಗ್ತಿರೋದು. ಸೊ ಹಂಗಾಗಿ ನನಗೆ ಕೈನ್ ಮಾಸ್ಟರು ಅಡ್ಜಸ್ಟ್ ಆಗಿತ್ತು. ಸೊ ಹಂಗಾಗಿ ನಾನು ಇನ್ಶಾಟಲ್ಲೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಸೊ ಕೈನ್ ಮಾಸ್ಟರ್ ಇದೆಯಲ್ಲ, ಚೆನ್ನಾಗಿ ಇದೆ ಏನು ಎಡಿಟಿಂಗ್ ಆ್ಯಪೆಲ್ಲ. ಸೊ ಫಿಲ್ಟ್ರ್ ಫಿಲ್ಟ್ರ್ ಆಗಿರ್ಬೋದು ಅಥವಾ ಟೆಕ್ಸ್ಟಿಂದು ಫಂಡ್ಸ್ ಸ್ಟೈಲ್ ಆಗಿರ್ಬೋದು ಕೂಡ ಎಲ್ಲ ಕೂಡ ಚೆನ್ನಾಗಿದೆ. ಸೊ ಕೈನ್ ಮಾಸ್ಟರ್ ಆ್ಯಪಿಂದ ಎಡಿಟಿಂಗ್ ಮಾಡಿ. ಸೊ ಪರವಾಗಿಲ್ಲ, ಚೆನ್ನಾಗಿದೆ. ಆ್ಯಪನ್ನು ಯೂಸ್ ಮಾಡ್ಬೋದು, ಎಂಥವರು ಕೂಡ ಆ್ಯಪನ್ನು ಯೂಸ್ ಮಾಡ್ಬೋದು, ಅಷ್ಟು ಈಸಿಯಾಗಿದೆ. ಈಸಿ ಮೆಥಡಿಂದ ನಾವು ಎಡಿಟಿಂಗ್ನ ಮಾಡ್ಕೊಬೋದು. ಇನ್ನೊಬ್ಬರು ಕಮೆಂಟ್ ಮಾಡಿದ್ರಲ್ಲ, ನೀವು without watermark ಇರೋ ಕೈನ್ ಮಾಸ್ಟರ್ ಆ್ಯಪು ಯೂಸ್ ಮಾಡ್ತಿದ್ದೀರಲ್ವಾ, ಸೊ ಲಿಂಕನ್ನು ಕಳಿಸ್ಕೊಡಿ ಅಂತ ಹೇಳಿಬಿಟ್ಟು. ಸೊ without watermark ಇರೋ <laughs> ಕೈನ್ ಮಾಸ್ಟರ್ ಬಗ್ಗೆ ಹೇಳ್ಬಿಡ್ತೀನಿ, ಆಮೇಲೆ ಲಿಂಕ್ ಬಗ್ಗೆ ಮಾತಾಡ್ತೀನಿ, ಓಕೆನಾ? ಸೊ without watermark ಇರೋ ಕೈನ್ ಮಾಸ್ಟರ್ ಆ್ಯಪ್ ಬಂದ್ಬಿಟ್ಟು ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನಾವು ಮಾಮೂಲಿ ಕ್ಯಾಮ್ರಾದಲ್ಲೇ ವಿಡಿಯೋ ಎಡಿಟಿಂಗ್ ಮಾಡಿದ್ರು ಕೂಡ, ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ರು ಕೂಡ, ಬಟ್ ಅಲ್ಲಿ ಶೋ ಆಗಲ್ವಲ್ಲ ನೋಡಿ ವಾಟರ್ ಮಾರ್ಕು. ಸೊ ಏನೋ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದಿರ ಅನ್ನೋ ರೀತಿ ಇರುತ್ತೆ, ಬಟ್ ನಾವು ಮಾಡಿರೋದು ಕ್ಯಾ ಏನು ಮೊಬೈಲ್ ಕ್ಯಾಮ್ರಾದಲ್ಲಿ ಅಷ್ಟೇ. ಸೊ ಇರುತ್ತೆ ಆ್ಯಪ್ ನೋಡಲಿಕ್ಕೂ ಕೂಡ. ಸೊ ಏನೋ ಒಂದು ವಾಟರ್ ಮಾರ್ಕ್ ಇತ್ತು ಅಂತಂದರೆ ಕಾನ್ಸಂಟ್ರೇಟ್ ಎಲ್ಲ ಆ ಕಡೆ ಹೋದಂಗೆ ಆಗ್ತಾ ಇರುತ್ತೆ, ವಿಡಿಯೋ ನೋಡಬೇಕು ಅಂತ ಯಾರಿಗೂ ಅಂತ ಅನ್ಸಲ್ಲ. ಬಟ್ ವಿಡಿಯೋ ನೋಡಲೇಬೇಕು ಅನ್ನೋರು ವಿಡಿಯೋ ನೋಡ್ತೀರಾ, ಬಟ್ ಕೆಲವೊಂದ್ಸಲ ಅದೇನೋ ಒಂಥರ ಸೈಡಲ್ಲಿ <laughs> ಕಾಣಿಸ್ತಿರುತ್ತೆ, ಬಟ್ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ಎಡಿಟಿಂಗ್ ಎಲ್ಲ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ಏನೋ ಒಂಥರ ಕ್ಯಾಮ್ರಾದಲ್ಲಿ ಮಾಡಿದ್ದಾರೆ ಅನ್ನೋ ರೀತಿಯೇ ಇರುತ್ತೆ ಎಡಿಟಿಂಗು. ಸೊ ಅದಕ್ಕೋಸ್ಕರ ನಾನು without watermark ಇಲ್ಲದೆ ಇರೋ ಕೈನ್ ಮಾಸ್ಟರ್ನ ಯೂಸ್ ಮಾಡ್ತಿದ್ದೀನಿ. ಸೊ without watermark ಇಲ್ಲದೆ ಇರೋ ಕೈನ್ ಮಾಸ್ಟರು ಎಲ್ಲಿ ಸಿಗುತ್ತೆ ಅಂತ ಅಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ಸೊ ಖಂಡಿತವಾಗ್ಲೂ ಅಲ್ಲಿರುತ್ತೆ. ಅಲ್ಲಿ ಕೆಲವೊಂದು ನ್ಯೂ ವರ್ಷನ್ ನೋಡ್ಕೊಳ್ಳಿ. ಈಗೇನು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ವಾ, ಸೊ ಈಗ ಬಂದಿರುವಂಥ ಲೇಟೆಸ್ಟ್ ವರ್ಷನ್ ಇರುವಂತಹ ಒಂದು ಆ್ಯಪ್ಗಳನ್ನ ನೋಡ್ಕೊಂಡು ಹೋಗಿ. ಸೊ ಖಂಡಿತವಾಗ್ಲೂ ಅಲ್ಲಿ ಇರುತ್ತೆ. ಆಲ್ಮೋಸ್ಟು ನಾನು ಸರ್ಚ್ ಮಾಡಿರೋ ಮಟ್ಟಿಗೆ ಹೇಳ್ತಿದ್ದೀನಲ್ಲ, ಸೊ ಎಲ್ಲ ಕೂಡ ವಾಟರ್ ಮಾರ್ಕ್ ಇರುವಂತಹ ಕೈನ್ ಮಾಸ್ಟರೇ ನಾನು ನೋಡಿರೋದು. ಸೊ ಸೊ ಈಗ ಬಂದಿರುವಂಥ ಕೈನ್ ಮಾಸ್ಟರ್ಗಳಲ್ಲಿ ಕೆಲವುದ್ರ ಕೆಲವರಲ್ಲಿ ವಾಟರ್ ಮಾರ್ಕ್ ಇದೆ, ಕೆಲವರಲ್ಲಿ ವಾಟರ್ ಮಾರ್ಕ್ ಇಲ್ಲ. ಸೊ ಅದನ್ನು ನೀವು ನೀಟಾಗಿ ನೋಡಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಎಡಿಟ್ ಮಾಡ್ತಾ ಹೋಗಿ. ಸೊ ನಾನು ಮಾಡೋ ನಾನು ಯೂಸ್ ಮಾಡ್ತಿರೋವಂಥ ಕೈನ್ ಮಾಸ್ಟರು ಕೆಲವೊಂದು ಸಲ ಪ್ರಾಬ್ಲಮ್ ಆಗುತ್ತೆ. ಯಾವ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದರೆ, ವಿಡಿಯೋ ಎಲ್ಲ ಮಾಡ್ಕೊಂಡಿರ್ತೀನಿ, ಮತ್ತು ಅದು ಎಕ್ಸ್ಪೋರ್ಟ್ ಆಗೋಕ್ಕೆ ಎಕ್ಸ್ಪೋರ್ಟ್ ಆಗೋದೇ ಇಲ್ಲ ಕೆಲವೊಂದು ಸಲ, ಮತ್ತು ವಾಯ್ಸ್ ಓವರ್ ಕೊಡೋಕ್ಕೂ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ ನಿಮಗೆ, ಕೈನ್ ಮಾಸ್ಟರ್ ಪ್ರಾಬ್ಲಮ್ ಆಗಿದೆ, ಹಂಗಾಗಿ ವಿಡಿಯೋ ಅಪ್ಲೋಡ್ ಆಗೋಕ್ಕಾಗ್ತಾ ಇಲ್ಲ, ಇವತ್ತು ಮಾಡೋಕ್ಕಾಗಲಿಲ್ಲ ಅಂತೆ. ಸೊ ಇದನ್ನೇ <laughs> ಇದೇ ಇದೇ ಪ್ರಾಬ್ಲಮೇ ನನಗೂ ಆಗೋದು. ಸೊ ನಾನು ಇದನ್ನು ಎಲ್ಲಿ ನೋಡಿದೆ ಅಂತ ಅಂದರೆ, ಸೊ ಹಿಂಗೆ ಗೂಗಲಲ್ಲೆಲ್ಲ ಸರ್ಚ್ ಮಾಡ್ತಾ ಇದ್ನಲ್ಲ, ಸೊ ಡೌನ್ಲೋಡ್ ಮಾಡೋಕ್ಕೆ ಪ್ಲೇಸ್ಟೋರಲ್ಲಂತೂ ಖಂಡಿತವಾಗ್ಲೂ ಸಿಗಲ್ಲ. ಸೊ ನೀವು ಗೂಗಲಲ್ಲಿ ಒಂದು ಸಲ ಸರ್ಚ್ ಮಾಡಿ ನೋಡಿ. ಸೊ ಅಲ್ಲಿ ನಿಮಗೆ ಸಿಗುತ್ತೆ without watermark ಇಲ್ಲದೆ ಇರೋ ಕೈನ್ ಮಾಸ್ಟರು. ಸೊ ನಾನು ಅಲ್ಲಿ ನಾನು ಇದನ್ನು ಏನು ನೋಡಿಬಿಟ್ಟು ಡೌನ್ಲೋಡ್ ಮಾಡ್ಕೊಂಡಿದ್ದು. ಲಿಂಕ್ ಹಾಕಬೇಕೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಆಲ್ಮೋಸ್ಟ್ ತುಂಬ ಜನ ವ್ಯೂ ಯೂಟ್ಯೂಬಲ್ಲೇ ಸರ್ಚ್ ಮಾಡಿದ್ದೀನಿ, without watermark ಇಲ್ಲದೆ ಇರೋವಂಥ ಕೈನ್ ಮಾಸ್ಟರ್ ಯಾವ್ದಾರು ಉಂಟಿದೆಯಾ, ಸೊ ಯಾರಾದರೂ ವೀಡಿಯೋ ಮಾಡಿದಾರಾ ಟೆಕ್ ಚಾನಲಿಂದ ಅಂತ ಹೇಳಿ ನೋಡಿದ್ದೀನಿ. ಸೊ ತುಂಬ ಸರ್ಚ್ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ without watermark ಇಲ್ಲದೆ ಇರೋ ಕೈನ್ ಮಾಸ್ಟರ್ ಆ್ಯಪ್ ಲಿಂಕು ಯಾರೂ ಹಾಕಿಲ್ಲ. ಸೊ ಕೆಲವು ಕೆಲವರು ಹಾಕಿರಬೇಕು, ಬಟ್ ನನಗದು ಗೊತ್ತಿಲ್ಲ ಹಾಕಿದಾರೋ ಇಲ್ವೋ ಅಂತ. ನಾನು ಸರ್ಚ್ ಮಾಡಿದಾಗ without watermark ಇಲ್ಲದೆ ಇರೋ ಕೈನ್ ಮಾಸ್ಟರ್ ಲಿಂಕ್ ನನಗೆ ಖಂಡಿತವಾಗ್ಲೂ ಸಿಗಲಿಲ್ಲ. ನಾನು ಗೂಗಲಿಂದನೇ ಡೌನ್ಲೋಡ್ನ ಮಾಡ್ಕೊಂಡಿದ್ದು. ಸೊ ನಿಮಗೆ ಆ ಲಿಂಕ್ ಬೇಕು ಅಂತ ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ನನಗೆ ಡಿ ಎಮ್ ಮಾಡಿ. ನಾನು ಹೇಳಿದ್ನಲ್ಲ ನೋಡಿ, Shiva Manju three five three two ಅಂತೇನೋ ಇದೆ ನಂದು ಇನ್ಸ್ಟಾಗ್ರಾಮಲ್ಲಿ. ಸೊ ಅಲ್ಲಿ ನೀವು ನನಗೆ ಡಿ ಎಮ್ ಮಾಡಿ. ಸೊ ಖಂಡಿತವಾಗ್ಲೂ ನಿಮಗೆ ನಾನು ಆ ಲಿಂಕನ್ನು ಶೇರ್ ಮಾಡ್ತೀನಿ. without watermark ಇಲ್ಲದೆ ಇರುವಂಥ ಒಂದು ಕೈನ್ ಮಾಸ್ಟರ್ ಆ್ಯಪ್ನ ನಿಮಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ನಾನು ಅದನ್ನು ಶೇರ್ ಮಾಡ್ತೀನಿ. ಬಟ್ ಇಲ್ಲಿ ನನಗೆ ವಿಡಿಯೋ ಲಿಂಕ್ ಹಾಕಬೇಕು ಹಾಕ್ಬಾರ್ದು ಅಂತ ಗೊತ್ತಿಲ್ಲ. ಮೇ ಬಿ ಏನೋ ಸಮ್ ಪ್ರಾಬ್ಲಮ್ ಇದ್ದರೂ ಇರ್ಬೋದು ಹಾಕಿದ್ರೆ. ಸೊ ಹಂಗಾಗಿ ನಾನು ಯಾವುದೇ ಯಾವುದೇ ಕಾರಣಕ್ಕೂ <laughs> ಲಿಂಕ್ ಹಾಕೋಕ್ಕೆ ಇಲ್ಲಿ ಭಯ ಆಗುತ್ತೆ ನನಗೆ. ಸೊ ಏನಾದರೂ ಚಾನಲ್ಗೆ ಪ್ರಾಬ್ಲಮ್ ಆಗಿಬಿಡತ್ತಾ ಅಂತ ಹೇಳ್ಬಿಟ್ಟು. ಸೊ ಹಂಗಿದ್ದಿದ್ರೆ ಟೆಕ್ ಚಾನಲ್ಸಲ್ಲಿ ಯಾರು ಒಬ್ಬರು ಕೂಡ ಹಾಕೇ ಹಾಕಿರೋರು. ಬಟ್ ನಾನು ಸರ್ಚ್ ಮಾಡಿದಾಗ ಯಾವುದೂ ಸಿಗಲಿಲ್ಲ. ಈಗ ಮೇ ಬಿ ಹಾಕಿದ್ರು ಹಾಕ್ ಹಾಕಿರ್ಬೋದು, ಬಟ್ ನನಗಷ್ಟು ಗೊತ್ತಿಲ್ಲ. ಸೊ ನನಗೆ ಕೈನ್ ಮಾಸ್ಟರು ಆ್ಯಪು ಇಲ್ಲಿ ಹಾಕಿದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋದೊಂದು ಭಯ ಇದೆ. ಸೊ ಹಂಗಾಗಿ ನೀವು ಖಂಡಿತವಾಗ್ಲೂ ಬೇಜಾರು ಮಾಡ್ಕೋಬೇಡಿ ಆ್ಯಪ್ ಬಗ್ಗೆ ಹೇಳಲಿಲ್ಲ ಅಂತ ಹೇಳ್ಬಿಟ್ಟು, ಹೇಳ್ತೀನಿ ಲಿಂಕ್ ಹಾಕಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ನಾನು ಖಂಡಿತವಾಗ್ಲೂ ನಿಮಗೆ ಆ ಲಿಂಕನ್ನು ಶೇರ್ ಮಾಡ್ತೀನಿ. ಸೊ without watermark ಇಲ್ಲದೆ ಇರುವಂಥ ಕೈನ್ ಮಾಸ್ಟರ್ನ ನಾನು ತುಂಬ ಕಡೆ ಸರ್ಚ್ ಮಾಡಿದೆ. ಸೊ ಫೈನಲಿ ನನಗೆ ಗೂಗಲ್ ಕಡೆಯಿಂದ ಸಿಕ್ತು. ಸೊ ಗೂಗಲ್ ಕಡೆ ಗೂಗಲ್ ಆ್ಯಪಿಂದ ನಾವು ಗೂಗಲಲ್ಲಿ ಸರ್ಚ್ ಮಾಡಿ ನಾನು ನೋಡಿದೆ. ಸೊ ಅಲ್ಲಿ ಸಿಕ್ಕಿದ್ದು. ಅದಕ್ಕೂ ಮುಂಚೆ ನಾನು ತುಂಬ ಜನನ ಕನ್ಸಲ್ಟ್ ಮಾಡಿದೆ. ಸೊ without watermark ಇಲ್ಲದೆ ಇರೋ ತುಂಬ ಜನ ಮಾಡಿದ್ದಾರೆ, without watermark ಇಲ್ಲದೆ ಇರೋರು. ಸೊ ಕೆಲವರು ಕ್ಯಾಮ್ರಾಯಿಂದ ಮಾಡಿದ್ದಾರೆ, ಓಕೆ. ಬಟ್ ಇನ್ನು ಕೆಲವರು ಕೈನ್ ಮಾಸ್ಟರ್ಲೇನೆ without watermark ಇಲ್ಲದೆ ಇರೋವಂಥ ಒಂದು ಆ್ಯಪಲ್ಲಿ ಕೂಡ ಎಡಿಟಿಂಗ್ ಎಲ್ಲ ಮಾಡಿ ಹಾಕಿದ್ದಾರೆ. ಸೊ ನಾನು ಸೊ ಆವಾಗ ತುಂಬ ಜನಕ್ಕೆ ನಾನು ಕಮೆಂಟ್ ಮಾಡಿದ್ದೆ. ಆವಾಗ ಅವರು ಹೇಳಿದ್ದು ಮಂತ್ಲಿ ಇಷ್ಟು ಪೇ ಮಾಡಿಕೊಂಡು ನಾವು ಪರ್ಚೇಸ್ ಮಾಡಿಕೊಂಡು ಕೈನ್ ಮಾಸ್ಟರ್ ಆ್ಯಪಿಂದ ಡೈಲಿ ವಿಡಿಯೋ ಎಡಿಟಿಂಗ್ ಮಾಡ್ತಿರೋದು ಅಂತ ಹೇಳಿದ್ರು. ಬಟ್ ಖಂಡಿತವಾಗ್ಲೂ ಮಂತ್ಲಿ ಮಂತ್ಲಿ ಪರ್ಚೇಸ್ ಮಾಡೋಕ್ಕಂತೂ ಸತ್ಯವಾಗ್ಲೂ ಆಗಲ್ಲ. ಸೊ ಹಾಂ ಇದ್ದಿದ್ರಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಮೇಲೆ ನಾನು ಗೂಗಲಿಂದ ನೀಟಾಗಿ ಸರ್ಚ್ ಮಾಡ್ತಾ ಹೋದೆ. ಒಂದು ನಾಲ್ಕೈದು ದಿನ ಅದನ್ನೆಲ್ಲ ಸರ್ಚ್ ಮಾಡ್ತಾ ಹೋದೆ. ಸೊ ಅಲ್ಲಿ ನನಗೆ without watermark ಇಲ್ಲದೆ ಇರೋ ಕೈನ್ ಮಾಸ್ಟರು ಆ್ಯಪ್ ಕೈನ್ ಮಾಸ್ಟರ್ ಸಿಕ್ತು. ಸೊ ಅಲ್ಲಿಂದ ಎಡಿಟ್ ಮಾಡ್ತಾ ಹೋದೆ. ಸೊ ಇಲ್ಲಿವರೆಗೂ ಅದೇ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಸೊ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಲಿಂಕ್ ಹಾಕಲಿಲ್ಲ ಅಂತ ಹೇಳ್ಬಿಟ್ಟು ನನಗೇನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನೋದೊಂದು ಭಯ ಅಷ್ಟೇ. ಸೊ ಇಷ್ಟೆಲ್ಲ ಮಾಡ್ಕೊಂಡಿರ್ತೀವಿ, ಏನೋ ಚಿಕ್ಕ ಪುಟ್ಟ ಸಮಸ್ಯೆಯಿಂದ ಚಾನಲಿ ಪ್ರಾಬ್ಲಮ್ ಆಯಿತು ಅಂದರೆ ನಾನು ನಿಜವಾಗ್ಲೂ ಸಹಿಸ್ಕೊಳ್ಳೋಕ್ಕಾಗಲ್ಲ. ಸೊ ಹಂಗಾಗಿ ಆ್ಯಪ್ ಲಿಂಕ್ ನಾನಿಲ್ಲಿ ಹಾಕ್ತಾ ಇಲ್ಲ. ಮೇ ಬಿ ಹಾಕು ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅನ್ನೋದು ನನಗಷ್ಟು ಗೊತ್ತಿಲ್ಲ, ಹಾಕ್ಬೋದೋ ಬೇಡವೋ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನಾನಿಲ್ಲಿ ಲಿಂಕ್ ಹಾಕ್ತಾ ಇಲ್ಲ ಅಷ್ಟೇ. ನನ್ನ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ, ಓಕೆನಾ. ಸೊ ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಯಾವ ಆ್ಯಪಿಂದ ವಿಡಿಯೋ ಎಡಿಟಿಂಗ್ ಮಾಡ್ತೀನಿ ಒಂದು, ಮತ್ತು ನಾನು KineMaster app without watermark ಎಲ್ಲಿ ನಾನು ಡೌನ್ಲೋಡ್ ಮಾಡಿಕೊಂಡೆ ಅನ್ನೋದನ್ನು ಕೂಡ ನಿಮಗೆ ಹೇಳಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ ಫ್ರೆಂಡ್ಸ್. ಬೇಜಾರು ಮಾಡ್ಕೋಬೇಡಿ ಲಿಂಕ್ ಶೇರ್ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು. ನನಗದು ನಾನು ಹೇಳಿದ್ನಲ್ಲ, ಅದನ್ನು ಹಾಕಬೇಕೋ ಬೇಡವೋ ಅನ್ನೋದು ನನಗೆ ಕ್ಲಾರಿಟಿ ಇಲ್ಲ. ಸೊ ಯಾ ನಿಮಗೇನಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ನನಗೆ ತಿಳಿಸಿ, ಮೇಡಮ್ ಹಾಕ್ಬೋದು, ಸಿಸ್ಟರ್ ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ನಾನು ಲಿಂಕ್ ಶೇರ್ನ ಮಾಡ್ತೀನಿ. ಈ ವಿಡಿಯೋ ಅಲ್ಲದೆ ಇದ್ದರೂ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವುದ್ರಲ್ಲಾದ್ರು ನಾನು ಶೇರ್ ಮಾಡೇ ಮಾಡ್ತೀನಿ, ಓಕೆನಾ. ಸೊ ಬೇಜಾರು ಮಾಡ್ಕೋಬೇಡಿ. ಇನ್ಸ್ಟಾಗ್ರಾಮ್ನಲ್ಲಿ ಡಿ ಎಮ್ ಮಾಡಿ, ನಿಮಗೆ ನಾನು without watermark ಇಲ್ಲದೆ ಇರುವಂಥ ಕೈನ್ ಮಾಸ್ಟರ್ ಆ್ಯಪ್ನ ಶೇರ್ ಮಾಡ್ತೀನಿ ಲಿಂಕ್ನ, ಓಕೆನಾ. ಸೊ ಇದಲ್ಲದೆ ಕೂಡ ನನಗೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಯೂಟ್ಯೂಬರ್ಸೇ ನನಗೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಫರ್ದರ್ ವ್ಯೂವರ್ಸು ಅಷ್ಟು ನಂದು ವ್ಯೂಸ್ ಅಷ್ಟು ಹೋಗ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನ್ಯೂ ಯೂಟ್ಯೂಬರ್ಸ್ ಮಾತ್ರ ನಾನು ಡೆಫಿನೆಟ್ಲಿ ನನ್ನ ವೀಡಿಯೋನ ಮಿಸ್ ಮಾಡ್ದಂಗೆ ನೋಡ್ತಾ ಇದ್ದೀರಾ. ಅವ್ರಿಗೆಲ್ರಿಗೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ. ಸೊ ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತಂದರೆ ಖಂಡಿತವಾಗ್ಲೂ ನಾನು ಮಾಡಿ ಹಾಕ್ತೀನಿ ಆ ವಿಡಿಯೋ, ಅದ್ರ ಬಗ್ಗೆ ವಿಡಿಯೋನ ಮಾಡಿ ಹಾಕ್ತೀನಿ.
ಸೊ ಪ್ರತಿ ಸಲನೂ ಕೂಡ ಎಲ್ಲರೂ ಹೇಳ್ತಿರ್ತೀರಾ ಸ್ಟೇ ಕನೆಕ್ಟೆಡ್, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ನೀವು ನಮಗೆ ಮಾಡಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನೀವು ಯಾರೆಲ್ಲ ನನಗೆ ಆ ರೀತಿ ಮೆಸೇಜ್ ಮಾಡಿದ್ದೀರಾ ನೋಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ನೀವು ಮಾಡಿ ಅಂತ ಹೇಳಿದ್ರೆ ನೋಡಿ, ಖಂಡಿತವಾಗ್ಲೂ ನಾನು ಯಾರ ಚಾನಲ್ನೂ ಕೂಡ ಮಿಸ್ ಮಾಡಿಲ್ಲ, ಎಲ್ಲರೂ ಕೂಡ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋ ನೋಡೋಕ್ಕಾಗದೇ ಇದ್ರೂ ಕೂಡ ಅವ್ರ ಚಾನಲ್ನಂತೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ನನ್ನಂಗೆ ಅಲ್ವಾ ನೀವು? ಸೊ ನಾನು ಕೂಡ ಅಷ್ಟೇ, ನಾನು ಸ್ಟಾರ್ಟಿಂಗಲ್ಲಿ ನೀವು ಯಾವ ರೀತಿ ಈಗ ಸ್ಟೇ ಕನೆಕ್ಟೆಡು, ನೀವು ಕನೆಕ್ಟ್ ಆಗಿ ಮೇಡಮ್ ಅಂತ ಹೇಳ್ತಿದ್ದೀರಲ್ಲ ನೋಡಿ, ಸೊ ಅದೇ ರೀತಿ ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ನಾನು ನಿಮ್ಮ ಚಾನಲ್ಗೆ ಕನೆಕ್ಟ್ ಆಗಿದ್ದೀನಿ, ನೀವು ಕೂಡ ಆಗಿ ಅಂತ. ಸೊ ಆ ಸಿಚುವೇಶನ್ನ ನಾನು ಕೂಡ ದಾಟಿ ಕೂಡ ಬಂದಿದ್ದೀನಿ. ಸೊ ಅದನ್ನು ಕೂಡ ನಾವು ಮರಿಬಾರ್ದು ಅಲ್ವಾ. ಸೊ ನಿಮಗೆ ನಾವು ಸಪೋರ್ಟ್ ಮಾಡಬೇಕು, ನಮಗೆ ನೀವು ಸಪೋರ್ಟ್ ಮಾಡಬೇಕು. ನಾನು ಕನೆಕ್ಟ್ ಆಗಿ ಸಿಸ್ಟರ್ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿದ್ದೀರಾ ನೋಡಿ, ಅವರೆಲ್ರಿಗೂ ಕೂಡ ನಾನು ಮಿಸ್ ಮಾಡ್ದಲೇ ಕನೆಕ್ಟ್ ಆಗಿದ್ದೀನಿ. ಸೊ ನಾನು ನಿಮ್ಮ ಸಿಚುವೇಶನ್ನ ಪಾಸ್ ಮಾಡಿ ಬಂದಿರೋದಲ್ವಾ, ಸೊ ಹಂಗಾಗಿ ನನಗೂ ಅದು ಅರ್ಥ ಆಗುತ್ತೆ, ಒಬ್ಬರು ಸಬ್ಸ್ಕ್ರೈಬರ್ಸು ಒಬ್ಬರು ಯೂಟ್ಯೂಬರ್ಸ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿಬಿಟ್ಟು. ಸೊ ಹಂಗಾಗಿ ನಾನು ಎಲ್ರಿಗೂ ಕೂಡ ಕನೆಕ್ಟ್ ಆಗಿದ್ದೀನಿ. ಈವನ್ ನಿಮ್ಮ ವೀಡಿಯೋನ ನಾನು ನೋಡೋಕ್ಕಾಗದೇ ಇರ್ಬೋದು, ಸ್ವಲ್ಪ ಜನದ ವೀಡಿಯೋ ನಾನು ನೋಡಿ ಕಮೆಂಟ್ ಹಾಕಿದ್ದೀನಿ. ಬಟ್ ಕೆಲಸ ಮಾಡ್ಕೊಂಡು ಇವನು ಮಾಡ್ಕೊಂಡು ಕೆಲವೊಂದು ಸಲ ಆಗಲ್ಲ. ಈವನ್ ನೀವು ನಂಬಲಿಕ್ಕೆ ಇಲ್ಲ, ನನಗೆ ವೀಡಿಯೋ ಒಂದೊಂದು ದಿನ ಮಾಡೋಕ್ಕೆ ಆಗಲ್ಲ. ಸೊ ಅಂಥ ದಿನ ನಾನು ಬಿಟ್ಬಿಡ್ತೀನಿ, ಮರುದಿನ ಮಾಡ್ಕೊಂಡು ಹೋಗ್ತೀನಿ. ಸೊ ಹಂಗಿದ್ದಾಗ ಸ್ವಲ್ಪ ವಿಡಿಯೋ ನೋಡೋಕ್ಕೆ ಆಗಲ್ಲ. ಸೊ ವಿಡಿಯೋ ನೋಡಲಿಲ್ಲ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬಟ್ ನಿಮ್ಮ ಚಾನಲ್ನಂತೂ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ. ಫ್ರೀ ಸಿಕ್ಕಿದಾಗ ಅಂತೂ ಡೆಫಿನೆಟ್ಲಿ ನನಗೇನು ನೋಟಿಫಿಕೇಷನ್ ಬರ್ತಿರುತ್ತಲ್ಲ ನೋಡಿ, ಸೊ ಅದನ್ನು ನಾನು ಓಪನ್ ಮಾಡಿ ನೋಡಿದ್ದೀನಿ. ತುಂಬ ಜನ ಚಾನಲ್ನು ಕೂಡ ನೋಡಿದ್ದೀನಿ. ಬಟ್ ಎಲ್ಲರನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ಎಲ್ಲರದು ಕೂಡ ನೋಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. <laughs> ನೋಟಿಫಿಕೇಷನ್ ಬಂದ ತಕ್ಷಣ ಸ್ವಲ್ಪ ವಿಡಿಯೋನ ನೋಡ್ತೀನಿ, ಚೆನ್ನಾಗಿತ್ತು ಅಂತಂದರೆ ಅವ್ರಿಗೆ ಕಮೆಂಟ್ ಕೂಡ ಮಾಡ್ತೀನಿ, ಓಕೆನಾ. ಎಲ್ಲರೂ ಕೂಡ ಇಲ್ಲಿ ಬೆಳಿಬೇಕು ಅಲ್ವಾ, ಸೊ ನೀವು ಬೆಳಿಬೇಕು, ನಾವು ಬೆಳಿಬೇಕು, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿತ್ತು ಅಂತ ಅಂದರೆ ಒಂದು ಸಕ್ಸಸ್ನ ನೋಡೋಕ್ಕೆ ಸಾಧ್ಯ ಆಗೋದು. ಸೊ ನನಗೆ ಈ ನಡುವೆ ನನಗೆ ವಿಡಿಯೋನ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, because ನನಗೆ ರಾತ್ರಿ ಹಗಲೆಲ್ಲ ನನಗೆ ರೆಸ್ಟ್ ಮಾಡೋಕ್ಕೂ ಆಗಲ್ಲ. ನಾನು ಆಲ್ಮೋಸ್ಟು ಸ್ವಲ್ಪ ನಿದ್ದೆ ಕಡಿಮೆ, ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡೋದು ಕಡಿಮೆ, ಆವಾಗಿಂದನೂ ಅಷ್ಟೇ. ಸೊ ಹಂಗಾಗಿ ನಾನು ಮಧ್ಯಾಹ್ನ ಹಿಂಗೆ ಫ್ರೀ ಸಿಕ್ಕಿದಾಗ ಏನಾದ್ರು ವೀಡಿಯೋಗಳ್ನೇ ಆಗಲಿ, ಇನ್ಸ್ಟಾಗ್ರಾಮ್ ವೀಡಿಯೋಗಳು ಕೂಡ ಆಗಲಿ ಮಾಡ್ಕೊಂಡು ಹೋಗ್ತಿರ್ತೀನಿ. ಸೊ ಹಂಗಾಗಿ ನನಗೆ ಪೀಸ್ಫುಲ್ಲಾಗಿ ಮಧ್ಯಾಹ್ನದ ಹೊತ್ತು ಆ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಲ್ಲ. ಸೊ ನನಗೆ ರಾತ್ರಿ ಹೊತ್ತು ನಾನು ವಿಡಿಯೋ ಎಡಿಟಿಂಗ್ನ ತಗೊಂಬಿಡ್ತೀನಿ. ಸೊ ಮಕ್ಕಳೆಲ್ಲ ಮಲ್ಕೊಂಡ್ಮೇಲೆ, ನಮ್ಮ ಮನೆಯವ್ರು ಮಲ್ಕೊಂಡ್ಮೇಲೆ ಹಾಲಿಗೆ ಬಂದು ಕುತ್ಕೊಂಡು ಎಡಿಟಿಂಗ್ ಮಾಡ್ಕೋತೀನಿ. ಸೊ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಬೆಳಗ್ಗೆಲ್ಲ ಸ್ವಲ್ಪ ಟಯರ್ಡ್ ಆದಂಗೆ ಆಗಿರುತ್ತೆ, ರಾತ್ರಿ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಬಿಟ್ರೆ ನಿದ್ದೆ ಬಂದುಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ರೆಸ್ಟ್ ಮಾಡಿ ಎಡಿಟ್ ಮಾಡಿ, ರೆಸ್ಟ್ ಮಾಡಿ ಎಡಿಟ್ ಮಾಡಿ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ನೋಡ್ತೀನಿ, ಆ ನಿದ್ದೆಗಳಲ್ಲಿ ಅದು ಏನು ಮಾಡಿದ್ದೀನಿ ಅನ್ನೋದು ನನಗೆ ಗೊತ್ತಾಗಲ್ಲ, ಮತ್ತೆ ಇನ್ನೊಂದು ಸಲ ರಿಪೀಟ್ ಆಗಬೇಕಾಗ್ತಾ ಹೋಗುತ್ತೆ. ನನಗೆ ನಿದ್ದೆ ಪ್ರಾಬ್ಲಮ್ ಆಗಿಬಿಟ್ಟೈತೆ. ಸೊ ನಿದ್ದೆ ತೀರಾ ಅಂದರೆ ತೀರಾ ಕಡಿಮೆ ಮಾಡ್ತಾಯಿದ್ದೀನಿ ಈ ನಡುವೆ. ಸೊ ಹಂಗಾಗಿ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಎಡಿಟ್ ಮಾಡಿಕೊಂಡು ಸ್ವಲ್ಪ ಬೇಗ ಮಲ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ನಮ್ಮ ಹೆಲ್ತ್ ಕಾನ್ಷಿಯಸ್ಸು ಕೂಡ ಇಂಪಾರ್ಟೆಂಟ್ ಅಲ್ವಾ. ಸೊ ನನಗೆ ಈ ನಡುವೆ ನಿದ್ದೆ ಸರಿಯಾಗ್ದಲೇ ಇಲ್ಲಿ ನನಗೆ ಪೇಯ್ನ್ ಬರ್ತಾಯಿಲ್ಲ, ಇಲ್ಲಿ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟೈತೆ, ಈ ಕಣ್ಣು ಹಿಂಗೆ ಬಿಡೋಕ್ಕಾಗಲ್ಲ.
ಒಂಥರ ಹಿಂಸೆ ಹಿಂಸೆ ಅಂತ ಅನ್ನಿಸ್ಬಿಡುತ್ತೆ. ನಾನು ಆಲ್ಮೋಸ್ಟ್ ಇದೇ ಥರ ಈ ಥರ ತಲೆನೋವು ಏನಾರು ಬಂತು ಅಂತಂದರೆ ಟ್ಯಾಬ್ಲೆಟಿಂದ ಸ್ವಲ್ಪ ದೂರನೇ ನಾನು ಆಲ್ಮೋಸ್ಟು. ವಿಕ್ಸ್ ಇತ್ತು ನೋಡಿ, ಅಮೃತಾಂಜನ್ ಯೆಲ್ಲೋ ಕಲರ್ ಡಬ್ಬ ಬರುತ್ತಲ್ಲ ನೋಡಿ, ಅದನ್ನು ನೀಟಾಗಿ ಹಚ್ಕೊಂಡ್ಬಿಡ್ತೀನಿ. ಹಚ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಎಷ್ಟೋ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಬಟ್ ಈ ನಡುವೆ ಅಮೃತಾಂಜನ್ಗೂ ಕೂಡ <laughs> ಅದು ಹೋಗ್ತಾ ಇಲ್ಲ ತಲೆನೋವು. ಸೊ ನಮ್ಮ ಮನೆಯವ್ರು ಹಂಗೆ ಅಂತಿದ್ರು, ನಿದ್ದೆ ಕಡಿಮೆ ಮಾಡಿದ್ಯಾ, ನಿದ್ದೆ ಮಾಡು, ಕಣ್ತುಂಬ ನಿದ್ದೆ ಮಾಡು, ನಿನ್ನ ಕೈಲಿ ಆಗೋ ಅಷ್ಟು ಮಾಡು, ನೀನೇ ಅದರಿಂದನೇ ನಾವು ದುಡಿಬೇಕು, ಅದರಿಂದನೇ ನಾವು ಅನ್ನ ತಿನ್ನಬೇಕು ಅಂತ ಏನಿಲ್ಲ. ಸೊ ನಿನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಹೋಗು, ಅದರ್ವೈಸು ನೀನು ಅದಕ್ಕೋಸ್ಕರನೇ ಅಷ್ಟೊಂದು ಡೆಡಿಕೇಟೆಡ್ ಮಾಡಬೇಡ ಅಂತ ಹೇಳಿ ಅಂತಿರ್ತಾರೆ. ಕೆಲವೊಂದು ಸಲ ಇಲ್ಲಿ ಏನಾರು ಸೋಫಾ ಮೇಲೆ ಏನಾರು ಕೂತಿದ್ರೆ ಟಿ ವಿ ನೋಡ್ತಾ ಹಂಗೆ ಹಿಂಗೆ ಕಣ್ಮುಚ್ಚಿರ್ತೀನಿ. <laughs> ನಮ್ಮನೆ ನಿನ್ನೆ ಹಂಗೆ ಆಯಿತು. ನಮ್ಮ ಮನೆಯವ್ರು ಏನೋ ಪಾಪ ಲೆಕ್ಕ ಬರ್ಕೊಂತ ಇದ್ರು, ಅವ್ರು ನೋಡ್ತಾ ಇದ್ದೆ ಹಿಂಗೆ ಲೆಕ್ಕ ಬರಿತಾ, ಸೊ ಹಿಂಗೆ ಮಲ್ಕೊಂಬಿಟ್ಟಿದ್ದೆ. ಸೊ ನೋಡಿ ಎಷ್ಟು ಮಟ್ಟಿಗೆ ಮನುಷ್ಯನಿಗೆ ನಿದ್ದೆ ಅನ್ನೋದು ಅಂತ ಇಂಪಾರ್ಟೆಂಟ್ ಅಲ್ವಾ, ಎಲ್ಲ ಕೂಡ ಇಂಪಾರ್ಟೆಂಟು ಜೀವನದಲ್ಲಿ. ನಾವು ಒಂದು ಮುಂದೆ ಬರಬೇಕು ಅಂತಂದರೆ ಕೆಲವೊಂದನ್ನು ಸ್ಯಾಕ್ರಿಫೈಸ್ನ ಮಾಡಬೇಕು, ಕೆಲವೊಂದನ್ನು ನಾವು ನಮಗೆ ಇಷ್ಟ ಇಲ್ಲದಿದ್ರೂ ಕೂಡ ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಅದೇ ರೀತಿ ಜೀವನ, ಇದಕ್ಕೆ ಜೀವನ ಅಂತ ಹೇಳೋದು. ಸೊ ನೋಡಿ ಹಿಂಗಿರುತ್ತೆ ನನ್ನ ಶೆಡ್ಯೂಲು. ಬೆಳಗ್ಗೆ ನೋಡಿ, ಬೆಳ ರಾತ್ರಿ ಹೊತ್ತು ಲೇಟ್ ಆಗುತ್ತೆ ಮಲ್ಕೊಳ್ಳೋದು, ಬೆಳಗಿನ ಜಾವ ಮೂರು ಗಂಟೆ ಆಗುತ್ತೆ, ಕೆಲವೊಂದು ಸಲ ನಾಲ್ಕು ಗಂಟೆ ತನಕನೂ ಕೂಡ ಮಾಡಿದ್ದು ಉಂಟು ಎಡಿಟಿಂಗ್ ಎಲ್ಲ. ಮತ್ತೆ ತಿರ್ಗಾ ಆರು ಆರೂವರೆ ಅಷ್ಟೊತ್ತಿಗೆ ಮತ್ತೆ ಎದ್ದೇಳೋದು ಅಂತಂದರೆ ಹಿಂಸೆ ಆಗುತ್ತೆ. ಸೊ ಈ ಥರ ಶೆಡ್ಯೂಲ್ ಇರುತ್ತಾ, ಹಂಗಾಗಿ ನಾನು ವಿಡಿಯೋನ ನೋಡಲಿಕ್ಕೆ ಆಗೋದಿಲ್ಲ ಅಷ್ಟೇ. ಅದರ್ವೈಸ್ ಖಂಡಿತವಾಗ್ಲೂ ನಿಮಗೆ ಸಪೋರ್ಟ್ ಮಾಡ್ತೀನಿ. ನೀವು ನನಗೆ ಸಪೋರ್ಟ್ ಮಾಡಿದ್ದೀರಾ ಅಂದಾಗ ನಾನು ಕೂಡ ನಿಮಗೆ ರಿಟರ್ನ್ ಗಿಫ್ಟ್ ಮಾಡಲೇಬೇಕಲ್ವಾ. ಸೊ ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ, ಅದರಲ್ಲಿ ಎಳ್ಕಳಷ್ಟು ಏನು ಸಂದೇಹ ಬೇಡ ನಿಮಗೆ. ಸೊ ಈ ಥರ ಇರುತ್ತೆ ನನ್ನ ಶೆಡ್ಯೂಲು, ಡೈಲಿ ರೊಟೀನು. ಸೊ ಈ ಒಂದು ಕಾರಣದಿಂದಾಗಿ ನಾನು ಎಲ್ಲರ ವಿಡಿಯೋನೂ ಕೂಡ ನೋಡೋಕ್ಕಾಗ್ತಾ ಇಲ್ಲ. ಬಟ್ ಸಬ್ಸ್ಕ್ರೈಬ್ ಅಂತೂ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ಅದರಲ್ಲಿ ಎಳ್ಕಳಷ್ಟು ಸಂದೇಹ ಬೇಡ. ಮಾಡ್ತಾ ಇರೋಣ, ನಿಮಗೆ ನಾವು ನಮಗೆ ನೀವು ಮಾಡಿ, ನಿಮಗೆ ನಾವು ಮಾಡ್ತೀವಿ. ಆ್ಯಂಡ್ ತುಂಬ ಖುಷಿಯಾಗುತ್ತೆ ಈ ನಡುವೆ ಚೆನ್ನಾಗಿ ವ್ಯೂಸ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ಇನ್ಫಾರ್ಮೇಟಿವ್ ವಿಡಿಯೋ ತುಂಬ ಚೆನ್ನಾಗಿ ಕ್ಲಿಕ್ ಆಗ್ತಾ ಹೋಗ್ತಾ ಇದೆ. ಬಟ್ ನನಗೆ ಕಂಪೇರ್ ಮಾಡ್ದಂಗೆ ನಾನು ಸ್ಟಾರ್ಟಿಂಗೆಲ್ಲ ಆಗ್ತಾ ಇದ್ನಲ್ಲ ನೋಡಿ, ಸ್ವಲ್ಪ ಇನ್ಫಾರ್ಮೇಟಿವ್ ಏನು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋಕ್ಕೂ ಮುಂಚೆ ಆಗ್ತಾ ಇದ್ನಲ್ಲ, ಸೊ ಆ ವಿಡಿಯೋಗಳೆಲ್ಲ ಒಂದು ಏಯ್ಟಿ ಸೆವೆನ್ನು ನೈಂಟಿ ಸೆವೆನ್ನು ಈ ರೇಂಜಲ್ಲಿತ್ತು. ಬಟ್ ಈಗ ಸ್ವಲ್ಪ ಇನ್ಫಾರ್ಮೇಟಿವ್ ವಿಡಿಯೋ ಎಲ್ಲ ಆದಮೇಲೆ ಸೊ ಚೆನ್ನಾಗಿ ಕ್ಲಿಕ್ ಆಗ್ತಾ ಇದೆ. ದಯವಿಟ್ಟು ಇನ್ಫಾರ್ಮೇಟಿವ್ ವಿಡಿಯೋಗೆ ಯಾವ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ಡೈಲಿ ರೊಟೀನ್ ಆಗಿರ್ಬೋದು ಅಥವಾ ಬೇರೆ ವಿಡಿಯೋಸ್ಗೂ ಕೂಡ ನೀವು ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಿಮಗೇನಾದರೂ ಕಮೆಂಟ್ ಮಾಡಬೇಕು ಅಂತ ಅಂತ ಇತ್ತು ಅಂತ ಅಂದರೆ ಸೊ ಅದರಲ್ಲೂ ಅದಕ್ಕೂ ಕೂಡ ನೀವು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.